ವಸುದೇವಸುತಂ ದೇವಂ ಕಂಸಚಾಣೂರಮರ್ದನೋ, ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ, ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ, ಶಂಖಚಕ್ರ ಗದಾಹಸ್ತೆ ಶ್ರೀ ಮಹಾಲಕ್ಷ್ಮೀ ನಮೋಸ್ತುತೆ, ಶ್ರೀ ಮಹಾಲಕ್ಷ್ಮೀ ನಮೋಸ್ತುತೆ. ನಿತ್ಯದಂತೆ ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳನ್ನು ಕಿರು ಪರಿಚಯದೊಂದಿಗೆ ಸ್ವಾಗತಿಸುವಂಥ ಒಂದು ಧರ್ಮ. ಹಾಗೆ ಪ್ರಾಸ್ತಾವಿಕವಾಗಿ ಕೂಡ ಇಂದಿನ ಅತಿಥಿಗಳಿಗೆ, ಇಂದಿನ ಸಭಾಸದರಿಗೆ ಅದನ್ನು ನಾವು ತಿಳಿಸಲೇಬೇಕು. ಲಕ್ಷಾಂತರ ಮಂದಿ ವೀಕ್ಷಕರು ನಮ್ಮ ಕುಡ್ಲ ಈ ವಿಶೇಷವಾದಂಥ ವಾಹಿನಿಯ ಮೂಲಕ ಮನೆಯಲ್ಲೇ ಕೂತು ನೋಡ್ತಾ ಇದ್ದಾರೆ. ಇಂತಹ ಈ ಐದನೇ ದಿವಸದ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸಬೇಕಾಗಿ ಕಾರ್ಯಾಧ್ಯಕ್ಷರು ಶ್ರೀ ಭಾಸ್ಕರ್ ರೈ ಕುಕ್ಕುವಳ್ಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಆತ್ಮೀಯ ಕಲಾಬಾಂಧವರೇ, ಹನ್ನೊಂದನೇ ತಾರೀಕಿಗೆ ಮೊನ್ನೆ ಉದ್ಘಾಟನೆಗೊಂಡಿರತಕ್ಕಂಥ ಯಕ್ಷಾಂಗಣದ ವಾರ್ಷಿಕ ಪರ್ವ ಯಕ್ಷಗಾನ ತಾಳಮದ್ದಳೆ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಯಕ್ಷಾಂಗಣ ಮಂಗಳೂರು ಮತ್ತು ಅದರ ಸೋದರ ಸಂಸ್ಥೆಯಾದಂಥ ಕರ್ನಾಟಕ ಯಕ್ಷಭಾರತಿ ಪುತ್ತೂರು ಈ ಜಂಟಿ ಆಶ್ರಯದಲ್ಲಿ ಈ ವರ್ಷ ಹನ್ನೆರಡನೇ ಸರಣಿಯನ್ನು ನಾವು ಆರಂಭಿಸಿದ್ದೇವೆ. ನಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ಸಂಘಗಳಲ್ಲಿ ಅವರ ಸಂಯೋಜನೆಯಲ್ಲಿ ಇರುವಂತಹ ಹವ್ಯಾಸಿಗಳ ಜೊತೆಗೆ ಪ್ರಬುದ್ಧ ಅರ್ಥಧಾರಿಗಳನ್ನು ಕೂಡ ಸೇರಿಸಿಕೊಂಡು ನಾಲ್ಕು ದಿವಸ ನಡೆಯಿತು. ಇದೀಗ ಐದನೇ ದಿವಸದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಯಕ್ಷಗಾನದಲ್ಲಿ ಸುಮಾರು ಮಂದಿ ಆಟ ಆಗಲಿ ಕೂಟ ಆಗಲಿ ಎಳೆಯ ಕಲಾವಿದರು, ಯುವಕರು, ಯುವತಿಯರು ಇದೀಗ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಯಕ್ಷಗಾನಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಈಗ ಲಭ್ಯ ಆಗಿದೆ. ಅದರ ಜೊತೆಗೆ ಯಕ್ಷಗಾನದ ಕುಣಿತದ ಜೊತೆಗೆ ಮಾತುಗಾರಿಕೆಯಲ್ಲಿ ಕೂಡ ಯುವಜನಾಂಗ ಪಳಗಬೇಕು ಎನ್ನುವ ದೃಷ್ಟಿಯಿಂದ ಆದಷ್ಟು ಈ ತಾಳಮದ್ದಳೆಯ ಒಂದು ಪರಂಪರೆಯನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ವಾಚಕ ವಿಭಾಗದಲ್ಲಿ ಸ್ವಲ್ಪ ಎಳೆಯ ತಲೆಮಾರು ಹೆಚ್ಚು ಆಸ್ತಿಯನ್ನು ವಹಿಸಿಕೊಳ್ಬೇಕು ಎನ್ನುವುದು ನಮ್ಮ ಉದ್ದೇಶ.
ಹಾಗಾಗಿ ನೇರ ಪ್ರಸಾರದಲ್ಲಿ ಕೂಡ ಈ ಕಾರ್ಯಕ್ರಮ ಹೋಗ್ತಾ ಇದೆ. ಪ್ರತಿ ದಿವಸ ಕೂಡ ಪ್ರತಿಕ್ರಿಯೆಗಳು ಒಳ್ಳೆಯದು ಬರ್ತವೆ. ಆದರೆ ಇಲ್ಲಿ ಬಂದು ಕೂತುಕೊಂಡು ಕಾರ್ಯಕ್ರಮವನ್ನು ಆಸ್ವಾದಿಸುವಂತಹ ಮನಸ್ಸು ಬಹುಶಃ ಈ ಭಾಗದ ಜನರಿಗೆ ಇಲ್ಲ. ಅದು ಭಾಳ ಬೇಸರದ ಸಂಗತಿ. ಆದರೆ ಯೂಟ್ಯೂಬ್ನಲ್ಲಿ, ನಮ್ಮ ಕುಡ್ಲದ ವೆಬ್ಸೈಟ್ನಲ್ಲಿ ಮತ್ತು ನೇರ ಪ್ರಸಾರ ಟಿ ವಿಯಲ್ಲಿ ಲಕ್ಷಾಂತರ ಜನ ದೇಶ ವಿದೇಶಗಳಲ್ಲಿ ಕೂಡ ನೋಡ್ತಾ ಇದ್ದಾರೆ. ಫೀಡ್ಬ್ಯಾಕಲ್ಲಿ ನಮಗೆ ಗೊತ್ತಾಗ್ತದೆ. ನಾವು ಮಾಡುವಂಥ ಕೆಲಸವನ್ನು ಭಾಳ ನಿಷ್ಠೆಯಿಂದ ಮಾಡುವ ಒಂದು ಕರ್ತವ್ಯ ನಮ್ಮದು. ಪ್ರತಿ ವರ್ಷ ಕೂಡ ನಾವು ಈ ತಾಳಮದ್ದಲೆಯ ಜೊತೆಗೆ ಒಂದು ಎರಡು ಪ್ರಶಸ್ತಿಗಳನ್ನು ಕೊಡುವಂಥದ್ದು, ಆಮೇಲೆ ಬೇರೆ ಬೇರೆ ಕಲಾವಿದರನ್ನು ಸನ್ಮಾನ ಮಾಡುವಂಥದ್ದು, ಅದಲ್ಲದೆ ಯಕ್ಷಗಾನಕ್ಕಾಗಿ ವಿವಿಧ ಆಯಾಮಗಳಲ್ಲಿ ದುಡಿದು ಇವತ್ತು ನಮ್ಮ ಕಣ್ಣೆದುರು ಇಲ್ಲದೇ ಇದ್ದಂತಹ ಮಹನೀಯರನ್ನು, ಕಲಾವಿದರನ್ನು ಸ್ಮರಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಎರಡು ಮೂರು ದಿವಸ ಹಿರಿಯರನ್ನು ನಾವು ನೆನಪು ಮಾಡಿಕೊಂಡಿದ್ದೇವೆ. ಈ ಸಲ ವಿಶೇಷವಾಗಿ ಅಗಲಿದ ನಮಗೆಲ್ಲ ಬಹಳಷ್ಟು ಆದರಣೀಯರಾದಂತಹ ಯಕ್ಷಗಾನ ರಂಗದಲ್ಲಿ ವಿವಿಧ ವಿಭಾಗಗಳಲ್ಲಿ ಯಕ್ಷಗಾನದ ಸವ್ಯಸಾಚಿ ಅಂತ ಅನ್ನಿಸಿಕೊಂಡಿರ್ತಕ್ಕಂತಹ ಅಭಿನಯ ಅಭಿನವ ವಾಲ್ಮೀಕಿ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಒಂದು ಸಂಸ್ಮರಣೆಯನ್ನು ಈ ವೇದಿಕೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಅವರನ್ನು ಕಳ್ಕೊಂಡಿದ್ದೇವೆ. ಅದರ ಮರುವರ್ಷದ ನಮ್ಮ ಸಪ್ತಾಹದಲ್ಲಿ ಪುರುಷೋತ್ತಮ ಪರ್ವ ಅಂತ ಒಂದು ದಿವಸದ ಕಾರ್ಯಕ್ರಮವನ್ನು ಅವರಿಗಾಗಿ ನಾವು ಅರ್ಪಿಸಿದ್ದೇವೆ. ಇವರೀಗ ಅವರದ್ದೇ ಗರಡಿಯಲ್ಲಿ ಪಳಗಿದಂತಹ ಅವರ ಶಿಷ್ಯವರ್ಗ ಸೇರಿಕೊಂಡು ಇವತ್ತೊಂದು ತಾಳಮದ್ದಲೆಯನ್ನು ಕೂಡ ಇವತ್ತು ಇಲ್ಲಿ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಹಾಗಾಗಿ ಈ ವೇದಿಕೆಯಲ್ಲಿ ಕೂಡ ಪೂಂಜರನ್ನು ನೆನಪಿಸಿಕೊಳ್ಳುವುದು ನಮಗೆ ಕರ್ತವ್ಯ. ಪುರುಷೋತ್ತಮ ಪೂಂಜರು ಯಕ್ಷಗಾನ ರಂಗದಲ್ಲಿ ಸುಮಾರು ನಾಲ್ಕು ದಶಕಗಳ ಕಾಲ ಭಾಗವತರಾಗಿ, ಪ್ರಸಂಗಕರ್ತರಾಗಿ, ಹಿಮ್ಮೇಳವಾದಕರಾಗಿ, ನಿರ್ದೇಶಕರಾಗಿ, ರಂಗತಜ್ಞರಾಗಿ, ಒಬ್ಬ ಬರಹಗಾರರಾಗಿ, ಒಬ್ಬ ವಿದ್ವಾಂಸರಾಗಿ ಬೇರೆ ಬೇರೆ ನೆಲೆಗಟ್ಟಿನಲ್ಲಿ ಬಹುಶಃ ಮಾಡಿದಂತಹ ಸಾಧನೆ ಅದು ಒಬ್ಬ ವ್ಯಕ್ತಿ ಮಾಡಿದ್ದಾನೆ ಅಂತ ಹೇಳಿದರೆ ನಮಗೆ ತುಂಬ ಆಶ್ಚರ್ಯ ಆಗ್ತದೆ. ಅಷ್ಟರ ಮಟ್ಟಿಗೆ ಅವರ ಸಾಧನೆ ಇತ್ತು. ಎಳೆಯ ಹರೆಯದಲ್ಲಿ ಕೂಡ ಮುಂಬೈಯಲ್ಲಿ ಬಹಳಷ್ಟು ಕಾಲ ಇದ್ದು ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಶಿಷ್ಯರನ್ನು ತಯಾರು ಮಾಡಿ ಗೀತಾಂಬಿಕ ಯಕ್ಷಗಾನ ಸಂಘದಲ್ಲಿ ಅವರು ಪ್ರಧಾನವಾದಂಥ ಕಲಾವಿದರಾಗಿ, ಭಾಗವತರಾಗಿ, ವೇಷಧಾರಿಯಾಗಿ ಅನೇಕ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಇವತ್ತು ಕೂಡ ಅವರ ಶಿಷ್ಯರು ಬೆಳೆದು ಬೆಳೆದು ಶಿಷ್ಯರ ಶಿಷ್ಯರು ತುಂಬ ಬೊಂಬೆಯಲ್ಲಿ ಆಗಿದ್ದಾರೆ. ನಾವು ಪ್ರತಿ ವರ್ಷ ಹೋಗುವಾಗ ಅದನ್ನು ಕಾಣ್ತಾ ಇದ್ದೇವೆ. ಅಜೆಕಾರು ಬಾಲಕೃಷ್ಣ ಶೆಟ್ಟರು ಅಂತ ಅಜೆಕಾರು ಕಲಾಭಿಮಾನಿ ಬಳಗವನ್ನು ಕಟ್ಟಿ ಕಳೆದ ಎರಡೂವರೆ ದಶಕಗಳಿಂದಲೇ ಆಟಕೂಟಗಳನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ನೇರ ಶಿಷ್ಯರು ಅಂಥವರು ತುಂಬ ಮಂದಿದ್ದಾರೆ. ಆಮೇಲೆ ಅವರು ಊರಿಗೆ ಬಂದ ಮೇಲೆ ಇಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೆ ತೊಡಗಿಕೊಂಡರು. ಇಲ್ಲಿಯೂ ಕೂಡ ಗುರುಕುಲವನ್ನು, ಅವರ ಮನೆಯನ್ನೇ ಗುರುಕುಲವನ್ನಾಗಿಸಿ, ಪೊಟ್ ಬೊಟ್ಟಿಕೆರೆಯಲ್ಲಿ ಅಂಬುರುಹ ಅಂತ ಅವರ ಮನೆ, ಅಲ್ಲಿ ಅದನ್ನೇ ಗುರುಕುಲ ಮಾಡಿಕೊಂಡು ತುಂಬ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಇವತ್ತು ಅವರ ಶಿಷ್ಯರು ಯಕ್ಷಗಾನದ ಈ ವಿವಿಧ ವಿಭಾಗಗಳಲ್ಲಿ ಬಹಳ ಅದ್ಭುತವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ವಿದ್ವತ್ಪೂರ್ಣವಾದಂತಹ ರೀತಿಯಲ್ಲಿ ಅವರ ಯಕ್ಷಗಾನದ ಕೆಲಸಗಳು ನಡೀತಾ ಇರುವಂಥದ್ದು. ಅದರ ಹಿಂದೆ ಪೂಂಜರ ಒಂದು ನಿರ್ದೇಶನ ಪರಿಶ್ರಮ ತುಂಬ ಇದೆ. ಅವರು ಬಿ ಎಸ್ ಸಿ ಪದವೀಧರರಾಗಿ ಆಮೇಲೆ ಬೇರೆ ಸಂಸ್ಥೆಯಲ್ಲಿ ಕೆಲಸದಲ್ಲಿದ್ದು ಮಂಗಳೂರಿಗೆ ಊರಿಗೆ ಬಂದ ಮೇಲೆ ಪೂರ್ಣಾವಧಿ ಯಕ್ಷಗಾನ ರಂಗದಲ್ಲಿಯೇ ತಮ್ಮನ್ನು ತೊಡಗಿಸಿಕೊಂಡರು. ಉಪ್ಪಳ ಮೇಳ ಇರ್ಬೋದು, ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟವನ್ನು ಮಾಡಿ ಕರ್ನಾಟಕ ಮೇಳದಲ್ಲಿ ಕೂಡ ಇದ್ದು, ಕರ್ನಾಟಕ ಮೇಳದಲ್ಲಿ ಅವರು ಭಾಗವತರಾಗಿರುವಂಥ ಸಂದರ್ಭದಲ್ಲಿ ಅವರ ಮಾನಿಷಾದ ಪ್ರಸಂಗ ಬಹಳ ಅದ್ಭುತವಾದ ಯಶಸ್ಸನ್ನು ಪಡೆದಿರುವಂಥದ್ದು. ಯಕ್ಷಗಾನ ರಂಗದಲ್ಲಿ ಒಂದು ಇತಿಹಾಸವನ್ನು ಪ್ರಾರಂಭ ಮಾಡಿರುವಂತಹ ಪ್ರಸಂಗ ಅದು. ಅದರ ಮೊದಲ ಪ್ರಯೋಗಕ್ಕೆ ನಾನು ಸಾಕ್ಷಿಯಾಗಿದ್ದೆ ವೇದಿಕೆಯಲ್ಲಿ. ಅವತ್ತು ಪೂಂಜರಿಗೆ ಸನ್ಮಾನ ಮಾಡುವಾಗ ಅವರ ಅಭಿನಂದನಾ ಭಾಷಣವನ್ನು ಮಾಡಿದಂತಹ ಒಂದು ಧನ್ಯತೆ ನನಗೆ. ನನ್ನ ಕಾಲೇಜು ದಿನಗಳಿಂದಲೇ ನಾನು ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಒಂದು ಸಂಪರ್ಕಕ್ಕೆ ಬಂದವ. ನಾವು ಫಿಲೋಮಿನಾ ಕಾಲೇಜಿನಲ್ಲಿ ಕರ್ನಾಟಕ ಯಕ್ಷಭಾರತಿಯನ್ನು ಪ್ರಾರಂಭ ಮಾಡುವಂಥ ಸಮಯದಲ್ಲಿ ನಮಗೆ ಸತ್ಯಶಂಕರ ಬೊಳ್ಳ ಅವರು ನೃತ್ಯ ನಿರ್ದೇಶಕರಾಗಿದ್ದರು. ಅವರ ಜೊತೆಗೆ ಪ್ರದರ್ಶನಕ್ಕೆ ಭಾಗವತರಾಗಿ ಪುರುಷೋತ್ತಮ ಪೂಂಜರು ಬರ್ತಾಯಿದ್ದರು. ಪ್ರಸಂಗ ಮಾಹಿತಿಯನ್ನು ಮತ್ತು ರಂಗದ ನಡೆಯನ್ನು ಬಹಳ ಚೆನ್ನಾಗಿ ಹೇಳಿಕೊಟ್ಟು ನಮ್ಮ ತಂಡ ಒಂದು ಒಳ್ಳೆಯ ತಂಡವಾಗಿ, ಒಂದು ಹುಡುಗಿಯರ ತಂಡ, ಒಂದು ಹುಡುಗರ ತಂಡ ಫಿಲೋಮಿನಾ ಕಾಲೇಜಿನಲ್ಲಿ ಆ ಕಾಲಕ್ಕೆ ಅದು ಆಗಿತ್ತು. ಈಶ್ವರಯ್ಯ ಉದಯವಾಣಿಯಲ್ಲಿ ಬರೆದಿದ್ದಾರೆ, ಚೆಂಡೆಗೊಲಿದ ಬಾಲ್ಯ ಬಾಲಿಕೆಯರು ಅಂತ ಹೇಳಿ. ಆಗ ಹಾಗಾಗಿ ಅಂಥ ಸುಮಾರು ಸಂಸ್ಥೆಗಳಿಗೆ ಅವರ ಸಹಾಯ ಇದೆ. ಕಲಾಗಂಗೋತ್ರಿಯ ಸದಾಶಿವ ಮಹರ್ಷಿ ಇಲ್ಲಿದ್ದಾರೆ, ಅವರೆಲ್ಲ ಜೊತೆಯಾಗಿ ಕಲಾಗಂಗೋತ್ರಿಯಲ್ಲಿ ಕೆಲಸ ಮಾಡಿದವರು. ಅವರು ಬಹುಶಃ ಕಲಾಗಂಗೋತ್ರಿ ಅವಿನಾಭಾವವಾದಂಥ ಸಂಬಂಧವನ್ನು ಇಟ್ಟುಕೊಂಡವರು. ಯಕ್ಷಗಾನ ಅಕಾಡೆಮಿಯ ಸದಸ್ಯರಾಗಿ ಕೂಡ ಕೆಲಸ ಮಾಡಿದರು. ಬೇರೆ ಬೇರೆ ಕಟೀಲು ಮೇಳದಲ್ಲಿ ಬಹಳ ದೀರ್ಘ ಅವಧಿಯ ಭಾಗವತರಾಗಿ ಇದ್ದರು. ಪಟ್ಲ ಭಾಗವತರು ಕೂಡ ಅವರ ಜೊತೆಗೆ ಕಟೀಲು ಮೇಳದಲ್ಲಿ ಇದ್ದದ್ದು. ಅವರನ್ನೊಂದು ಗುರುವಾಗಿ ಅವರು ಕೂಡ ಪರಿಭಾವಿಸ್ತಾ ಇದ್ದರು. ಹಾಗಾಗಿ ಅಂಥ ಪುರುಷೋತ್ತಮ ಪೂಂಜರು ಅದು ಸಾಯುವ ವಯಸ್ಸಲ್ಲ, ಅರವತ್ತರವತ್ತೈದನೇ ವಯಸ್ಸಿನಲ್ಲಿ ಅವರು ದಿವಂಗತರಾದರು. ಬಹುಶಃ ಅಪರೂಪಕ್ಕೆ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರಿಗೆ ಮತ್ತು ಪುರುಷೋತ್ತಮ ಪೂಂಜರಿಗೆ ಬಂದಂಥ ಒಂದು ಕಾಯಿಲೆ ಸಾವಿರದಲ್ಲಿಯೋ ಹತ್ತು ಸಾವಿರದಲ್ಲಿಯೋ ಒಬ್ಬರಿಗೆ ಬರುವಂಥದ್ದಂತೆ.
ಆದರೆ ಅವರ ಅಭಿಮಾನಿಗಳು, ಅವರ ಶಿಷ್ಯವರ್ಗದವರು, ಬೇರೆ ಬೇರೆ ರೀತಿಯಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ಅಲ್ಲದೇ ಇದ್ದವರು ಕೂಡ ಪೂಂಜರನ್ನು ಉಳಿಸಿಕೊಳ್ಬೇಕು ಅಂತ ತುಂಬ ಪ್ರಯತ್ನವನ್ನು ಪಟ್ಟದ್ದುಂಟು. ಅಂತಹ ಸಂದರ್ಭದಲ್ಲಿ ಬಹುಶಃ ಕೊನೆಯವರೆಗೂ ಕೂಡ ಮರಣವೇ ಮಹಾನವಮಿ ಅಂತ ಭಾವಿಸಿಕೊಂಡು ಅದನ್ನು ಎದುರಿಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ ಅವರು. ಅವರ ಸುಮಾರು ಮೂವತ್ತೆರಡು ಮೂವತ್ತೈದು ಪ್ರಸಂಗಗಳನ್ನು ಬರ್ ಬರೆದಿದ್ದಾರೆ ಕನ್ನಡ, ತುಳು ಭಾಷೆಗಳಲ್ಲಿ. ಆ ಎಲ್ಲ ಪ್ರಸಂಗಗಳನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅಂಬುರುಹ ಎನ್ನುವ ಹೆಸರಿನಲ್ಲಿ ಪ್ರಕಟ ಮಾಡಿದೆ, ಕುಶಾಲವ ಎನ್ನುವ ಎರಡು ಸಂಚಿಕೆಗಳಲ್ಲಿ. ಅದೀಗ ಒಂದು ದಾಖಲೆಯಾಗಿ ನಮಗೆ ಉಳಿದಿರುವಂಥದ್ದು. ಅವರ ಕೊಡುಗೆ ಆ ನಂತರವೂ ಕೂಡ ಸಮಾಜದಲ್ಲಿ ಉಳಿದಿದೆ ಎನ್ನುವುದು ಒಂದು ಸಮಾಧಾನದ ಸಂಗತಿ. ಆ ಪೂಂಜರನ್ನು ಬಹುಶಃ ಯಾವ ರೀತಿಯಲ್ಲಿ ಅವರ ಬಗ್ಗೆ ಮಾತಾಡಿದರೂ ಕೂಡ ಒಂದು ವಿಭಾಗದಲ್ಲಿ ಬಿಟ್ಟು ಹೋದ ಹಾಗೆ ಕಾಣುತ್ತದೆ ನಮಗೆ. ಅವರ ಪ್ರಸಂಗಗಳು ಕೂಡ ಅಮೃತರಂಥ ವಿದ್ವಾಂಸರು ಮೆಚ್ಚಿದ್ದಾರೆ. ಬಹುಶಃ ಒಂದು ಛಂದೋಬದ್ಧವಾಗಿ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಒಂದು ರಂಗ ನಡೆಗೆ ಬೇಕಾದಂಥ ಪ್ರಸಂಗ ಇದ್ದರೆ ಅದು ಪೂಂಜರ ಪ್ರಸಂಗ. ಸಾಹಿತ್ಯ ಕೂಡ ಹಾಗೆ ಶಿಮಂತೂರು ನಾರಾಯಣ ಶೆಟ್ಟರು ಮೆಚ್ಚಿದಂತಹ ಒಬ್ಬ ಪ್ರಸಂಗಕರ್ತರು ಅವರು. ಹಾಗಾಗಿ ಅಂತಹ ಪ್ರತಿಭಾವಂತರು ಮತ್ತು ಎಲ್ಲರಿಗೂ ಕೂಡ ಆದರಣೀಯರಾದಂತಹ ಪೂಂಜರು ಎರಡು ಸಾವಿರದ ಇಪ್ಪತ್ತೊಂದರಂದು ನಮ್ಮನ್ನು ಅಗಲಿ ಹೋದರು. ಅವರ ಹೆಸರನ್ನು ಉಳಿಸಿಕೊಂಡು ಇಡೀ ಅವರ ಕುಟುಂಬ ಇವತ್ತು ಅವರನ್ನು ಆರಾಧಿಸ್ತಾ ಇದ್ದಾರೆ. ಈಗಲೂ ಕೂಡ ಅವರ ಅಂಬುರುಹ ಮನೆ ಬೊಟ್ಟಿಕೆರೆ ಅದೊಂದು ಯಕ್ಷಗಾನದ ಆಡುಂಬಲ. ಅವರ ಮಕ್ಕಳು ಇಬ್ಬರು ಕೂಡ, ಗಂಡು ಮಕ್ಕಳಿಬ್ಬರು, ಅವರು ಯಕ್ಷಗಾನವನ್ನು ಆರಾಧಿಸ್ತಾರೆ ಮತ್ತು ಸ್ವತಃ ಕಲಾವಿದರಾಗಿ ಇದ್ದಾರೆ. ಬೇರೆ ಬೇರೆ ಕೆಲಸದಲ್ಲಿ ಇಂಜಿನಿಯರಿಂಗ್ ಪದವೀಧರರಾಗಿದ್ದರೂ ಕೂಡ ಯಕ್ಷಗಾನದ ಸೇವೆಯನ್ನು ಅವರು ಬಿಡಲಿಲ್ಲ. ಜೀವಿತೇಶ ಇರ್ಬೋದು, ಪರೀಕ್ಷಿತ್ ಪೂಂಜ ಇರ್ಬೋದು. ಆಮೇಲೆ ಅವರ ಶ್ರೀಮತಿಯವರು, ಅವರು ಬಹುಶಃ ಶೋಭಾ ಪೂಂಜ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಗಂಡನ ನೆರಳಿನ ಹಾಗೆ ಇದ್ದವರು ಅವರು. ಅವರು ಬಹುಶಃ ಪೂಂಜರನ್ನು ಮತ್ತೆ ಒಂದಷ್ಟು ಹೆಚ್ಚು ನಮ್ಮ ಜೊತೆಗೆ ಅವರು ಬದುಕುವುದಕ್ಕೆ ಕಾರಣರಾದವರು ಯಾರು ಅಂತ ಕೇಳಿದರೆ ಅದು ಶೋಭಾ ಪೂಂಜ ಅವರು. ಅವರ ಶಿಷ್ಯರನ್ನು ತಮ್ಮ ಮಕ್ಕಳಾಗಿ ನೋಡಿಕೊಂಡು ಮನೆಯಲ್ಲಿ ಅವರಿಗೆ ಅನ್ನ ಹಾಕಿ ಅವರನ್ನು ಸಾಕ್ತಾ ಇದ್ದವರು. ಎಲ್ಲಿ ಹೋದರೂ ಕೂಡ ಪೂಂಜರ ಜೊತೆಗೆ, ಬೊಂಬೈಯಲ್ಲಿ ಕೂಡ ಪೂಂಜರು ಬರುವಾಗ ಅವರ ಜೊತೆಗೆ ಅವರು ಬರ್ತಾ ಇದ್ದರು. ಒಂದು ಗರತಿಯಾದಂಥ ಹೆಣ್ಮಗಳು ಗಂಡನನ್ನು ಹೇಗೆ ನೋಡಿಕೊಳ್ಬೋದು ಎನ್ನುವುದನ್ನು ಬಹುಶಃ ಒಂದು ಮಾದರಿಯಾಗಿ ನಾವೆಲ್ಲ ನೋಡಿದ್ದು, ಹಾಗಾಗಿ ಹೇಳಬೇಕು. ಮತ್ತು ಕೊನೆಯ ಕಾಲದಲ್ಲಿ ಅವರು ಬೊಟ್ಟಿಕೆರೆಯ ಮನೆಯಲ್ಲಿ ಚಿಕಿತ್ಸೆ ಆಗದೆ ಇಲ್ಲಿ ಕದ್ರಿ ಕಂಬಳದಲ್ಲಿ ಒಂದು ಬಿಡಾರದ ಮನೆಯಲ್ಲಿ ಇದ್ದರು, ಆಸ್ಪತ್ರೆಗೆ ಹತ್ತಿರ ಆಗ್ತದೆ ಅಂತೇಳಿ. ಆಗ ಬಂದವರಿಗೆ ಆ ಪರಿಸ್ಥಿತಿಯಲ್ಲಿ ಕೂಡ ಅವರಿಗೆ ಚಾ ತಿಂಡಿ ಮಾಡಿ ಕೊಡುವಷ್ಟು ಒಂದು ಸದ್ಗ್ರಹಿಣಿಯಾಗಿ ಇರುವವರು. ಅವರ ಪೂಂಜರ ಎಲ್ಲ ಶಿಷ್ಯರು ಕೂಡ ಅವರನ್ನೊಂದು ಗುರುಮಾತೆಯಾಗಿ ಇವತ್ತು ಕೂಡ ನೋಡ್ತಾ ಇದ್ದಾರೆ. ಹಾಗಾಗಿ ಅಂಬುರುಹ ಯಕ್ಷ ಸದನ ಎನ್ನುವುದು ಪೂಂಜರ ಹೆಸರಿನಲ್ಲಿ ನಿರಂತರವಾಗಿ ನಡೀತಾ ಇದೆ. ಯಕ್ಷಗಾನದ ಎಲ್ಲ ವಿಭಾಗದ ಕಲಾವಿದರು ಕೂಡ ಗೌರವಿಸುವ ಒಂದು ವ್ಯಕ್ತಿತ್ವ ಅದು ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು. ಹಾಗಾಗಿ ಅವರನ್ನು ಈ ವರ್ಷ ಈ ವೇದಿಕೆಯಲ್ಲಿ ಈ ದಿವಸದ ಕಾರ್ಯಕ್ರಮದಲ್ಲಿ ನಾವು ಸಂಸ್ಮರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದಂತಹ ಗಣ್ಯರನ್ನು ನಾನು ಸ್ವಾಗತಿಸಬೇಕು. ನಿನ್ನೆ ಬರಬೇಕಾಗಿತ್ತು ನಮ್ಮ ಶಾಸ್ತ್ರಿಯವರು, ನಮ್ಮ ಶರವು ರಾಘವೇಂದ್ರ ಶಾಸ್ತ್ರಿಗಳು, ಶಿಲೆಶಿಲೆ ಆಡಳಿತ ಮುಕ್ತೇಶ್ವರರು, ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿದಂತಹ ಒಂದು ಕ್ಷೇತ್ರ. ಇವತ್ತು ಅದರ ಅಭಿವೃದ್ಧಿಯನ್ನು ನಾವು ನೋಡಿದರೆ ಅದರ ಹಿಂದೆ ರಾಘವೇಂದ್ರ ಶಾಸ್ತ್ರಿಗಳು ಎಷ್ಟು ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತದೆ. ನಮಗೆ ಬಹಳ ಸಂತೋಷ ಏನಂತ ಹೇಳಿದರೆ, ನಮ್ಮ ಈ ಒಂದು ಯಕ್ಷಾಂಗಣ ಸಂಸ್ಥೆ ಆರಂಭ ಆದ ದಿನದಿಂದ ಇಲ್ಲಿಯವರೆಗೆ ಪ್ರತಿ ದಿವಸ ಬಂದು ಮಹಾಗಣಪತಿಯ ಪ್ರಸಾದವನ್ನು ನಮಗೆ ಕೊಟ್ಟು ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳಿ ಅವರು ಹರಸ್ತಾ ಇದ್ದರು. ಅವರ ಪ್ರೋತ್ಸಾಹದಿಂದ ಬಹುಶಃ ಹನ್ನೆರಡನೇ ವರ್ಷಕ್ಕೆ ನಾವು ಪದಾರ್ಪಣೆ ಮಾಡಿದ್ದೇವೆ. ಎಲ್ಲೆಲ್ಲಿ ನಾವು ನಾವು ಯೂನಿವರ್ಸಿಟಿ ಕಾಲೇಜಿನಲ್ಲಿ ಮಾಡ್ತಾ ಇದ್ದೆವು, ಆಮೇಲೆ ಒಂದೆರಡು ಸಲ ಲಾ ಕಾಲೇಜಿನಲ್ಲಿ ಮಾಡಿದೆವು, ಆಮೇಲೆ ಒಂದು ಸಲ ನಾವು ಶಕ್ತಿನಗರದಲ್ಲಿ ಮಾಡಿದೆವು. ಈಗ ಮಂಜುನಾಥನ ಸನ್ನಿಧಿಗೆ ನಾವು ಬಂದಿದ್ದೇವೆ. ಅಲ್ಲಿ ಕೂಡ ಶಾಸ್ತ್ರಿಗಳು ನಿನ್ನೆ ಅವರನ್ನು ಕರೆದಿದ್ದೆವು. ನಿನ್ನೆ ಅನಿವಾರ್ಯ ಕಾರಣಗಳಿಂದ ಅವರಿಗೆ ಸಾಧ್ಯ ಆಗಲಿಲ್ಲ. ಇವತ್ತು ಸಕಾಲಕ್ಕೆ ಬಂದಿದ್ದಾರೆ. ಯಕ್ಷಗಾನದ ಶ್ರೀ ಕ್ಷೇತ್ರ ಅವರ ತಂದೆಯವರ ಕಾಲದಿಂದಲೂ ಕೂಡ ಅಲ್ಲಿ ಯಕ್ಷಗಾನದ ಕಲಾವಿದರು ಪ್ರತಿ ವಾರ ತಾಳಮದ್ದಲೆಯನ್ನು ಮಾಡ್ತಾಯಿದ್ರು. ಅವರ ಕುಟುಂಬವೇ ಈಗಲೂ ಮಾಡ್ತಾ ಇದ್ದಾರೆ. ಹೌದು, ಅವರ ಕುಟುಂಬವೇ ಯಕ್ಷಗಾನಕ್ಕಾಗಿ ತಮ್ಮನ್ನು ಅರ್ಪಿಸಿಕೊಂಡಿರುವಂಥದ್ದು. ಕೃಷಿಯಲ್ಲಿ, ಉದ್ಯಮದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಸಾಮಾಜಿಕವಾಗಿ ಎಲ್ಲ ವಿಭಾಗಗಳಲ್ಲಿ ಕೂಡ ಶರವು ರಾಘವೇಂದ್ರ ಶಾಸ್ತ್ರಿಗಳು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದರು. ಇವತ್ತಿಗೂ ಯಾವುದೇ ಮೇಳ ಬಂದು ಒಂದು ಎರಡು ದಿವಸ ಅಲ್ಲ, ಹತ್ತು ಹದಿನೈದು ದಿವಸ ಅಲ್ಲಿ ಆಟ ಆಡುವುದುಂಟು. ಒಳ್ಳೆ ಒಳ್ಳೆಯ ಪ್ರಸಂಗಗಳು. ಮತ್ತು ಅವರು ಯಕ್ಷಗಾನದ ಬಗ್ಗೆ ಗೊತ್ತಿದ್ದವರು, ಹಾಗಾಗಿ ಅವರೇ ನಿರ್ದೇಶನ ಮಾಡ್ತಾರೆ, ಇಂಥದ್ದೇ ತ ಪ್ರಸಂಗ ಆಗಬೇಕು ಅಂತ ಬಂದು ಕೂತ್ಕೊಳ್ತಾರೆ. ಹಾಗಾಗಿ ಇಂತಹ ಕಲಾರಾಧಕರಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿರುವಂತಹ ಶರವು ರಾಘವೇಂದ್ರ ಶಾಸ್ತ್ರಿಯವರು ನಾನು ಬಹಳ ಪ್ರೀತಿಯಿಂದ ನಮ್ಮ ಯಕ್ಷಾಂಗಣ ಮತ್ತು ಯಕ್ಷಭಾರತಿಯ ಪರವಾಗಿ ಸ್ವಾಗತಿಸ್ತೇನೆ. ಅವರಿಗೆ ನಮ್ಮ ಕಾರ್ಯದರ್ಶಿಗಳಾದಂತಹ ಹರೇಕಳ ಲಕ್ಷ್ಮೀನಾರಾಯಣರಿಯವರು ಶಾಲಿನ ಗೌರವವನ್ನು ಕೊಡಬೇಕು ಅಂತ ನಾನು ವಿವರಿಸ್ತೇನೆ, ವಿನಂತಿಸ್ತೇನೆ.
ಧನ್ಯವಾದಗಳು. ಇನ್ನೊಬ್ಬರು ಮಹಾಬಲ ಚೌಟ್ರು. ಮಹಾಬಲ ಚೌಟ್ರು ಕಲೆ, ಸಾಹಿತ್ಯ, ಸಾಮಾಜಿಕ ಕೆಲಸಗಳಲ್ಲಿ ತುಂಬ ಆಸಕ್ತರಾದವರು, ಇಳಿದು ಕೆಲಸ ಮಾಡುವವರು. ಅವರು ಸ್ವಭಾವತಃ ಅವರು ಉದ್ಯಮಿಗಳು. ಆ ಉದ್ಯಮದ ಜೊತೆಗೆ ಪರೋಪಕಾರ ಬುದ್ಧಿ ಕೂಡ ಇದೆ ಅವರಿಗೆ. ಕೋಡಿಕಲ್ನ ಶ್ರೀ ಕುರುವಂಬ ರಾಜರಾಜೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾಗಿ ಅದರ ಜೀರ್ಣೋದ್ಧಾರಕ್ಕೆ ತುಂಬ ಕೆಲಸವನ್ನು ಮಾಡಿದವರು. ಇವತ್ತು ಮೊದಲು ನೋಡಿದವರಿಗೆ ಕುರುವಂಬ ದೇವಸ್ಥಾನದ ಗುರುತ ಸಿಗಲಿಕ್ಕಿಲ್ಲ, ಅಷ್ಟು ಅದ್ಭುತವಾದಂತಹ ಯಶಸ್ಸನ್ನು ಅಥವಾ ಒಂದು ಅಭಿವೃದ್ಧಿಯನ್ನು ಅದು ಕಂಡಿದೆ. ಎಲ್ಲ ಆಡಳಿತ ಮಂಡಳಿಯವರನ್ನು ಒಟ್ಟು ಸೇರಿಸಿಕೊಂಡು ನಿರಂತರವಾಗಿ ಧಾರ್ಮಿಕ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಮೊನ್ನೆ ನವರಾತ್ರಿಯ ಉತ್ಸವ ಬಹಳ ವಿಜೃಂಭಣೆಯಿಂದ ಒಂಬತ್ತು ದಿವಸ ಕೂಡ ಅಲ್ಲಿ ಆಗಿದೆ. ಯಕ್ಷಗಾನ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅದು ಕಾರ್ಯಕ್ರಮ ಮಾಡೋದು ಮಾತ್ರ ಅಲ್ಲ, ಕಲಾವಿದರನ್ನು ಸನ್ಮಾನಿಸುವಂತಹ ಒಂದು ಗುಣ ಕೂಡ ಅವರಿಗಿದೆ. ನಿರಂತರ ಒಂದಲ್ಲ ಒಂದು ಕಾರ್ಯಕ್ರಮ. ಈಗ ನಾಡ್ದು ಶನಿ ಪೂಜೆ ಉಂಟು ಅವರಿಗೆ ಏಳನೇ ತಾರೀಕಿಗೆ, ಷಷ್ಠಿಯ ದಿವಸ ಬಿಡುವಿಲ್ಲದ ಕಾರ್ಯಕ್ರಮ. ಮತ್ತು ನಮ್ಮ ಬಂಟರ ಯಾನೆ ನಾಡವರ ಸಂಘದ ಮಾತೃ ಸಂಘದ ಕಾರ್ಯಕಾರಿ ಸಮಿತಿಯಲ್ಲಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಈಗ ಮೂರ್ನಾಲ್ಕು ವರ್ಷದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಬರ್ತಾ ಇದ್ದಾರೆ. ಮಹಾಬಲ ಚೌಟರನ್ನು ಕೂಡ ನಾನು ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಗೆ ನಮ್ಮ ರವೀಂದ್ರ ಶೆಟ್ಟಿಯವರು ಕಲಿಮಾರವರು ಸ್ವಾಗತದ ಗೌರವವನ್ನು ಕೊಡಬೇಕು ಅಂತ ವಿನಂತಿಸ್ತೇನೆ. ಇನ್ನೋರ್ವ ಹಿರಿಯರು ನಮ್ಮ ಜೊತೆ ಇರುವವರು ಗೋಪಾಲ ಶೆಟ್ಟಿ ಅರಿಬೈಲು ಅವರು. ಅವರೊಬ್ಬರು ಸದ್ದಿಲ್ಲದ ಸಾಧಕ. ಅವರು ನೋಡುವಾಗ ಅಷ್ಟು ದೊಡ್ಡ ಜನ ಅಂತ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ. ಆದರೆ ಬಹುಶಃ ಧಾರ್ಮಿಕ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸವನ್ನು ಸದ್ದಿಲ್ಲದೆ ಮಾಡ್ತಾ ಇರತಕ್ಕಂಥ ಒಬ್ಬರು ಹಿರಿಯರು, ಒಂದು ಸಮಾಜದ ಮುಖಂಡರು ಕೂಡ ಹೌದು. ಅವರು ಕಾಸರಗೋಡಿನ ಆ ಭಾಗದಲ್ಲಿ ಇದ್ದರೂ ಕೂಡ ಅವರ ವ್ಯವಹಾರ ಮಂಗಳೂರು, ದಕ್ಷಿಣ ಕನ್ನಡ ಈ ಕಡೆ ಇದೆ. ಸುರತ್ಕಲ್ ಅಥವಾ ಪಣಂಬೂರ ಆ ಕಡೆ ಅವರ ಟ್ರಾನ್ಸ್ಪೋರ್ಟ್ನ ಒಂದು ಉದ್ಯಮ ಬಹಳ ದೊಡ್ಡ ಮಟ್ಟದಲ್ಲಿದೆ. ವಿಶ್ವಾಸ್ ಆಡಿಟೋರಿಯಂ ಅಂತ ನಿಮಗೆ ತಲಪಾಡಿಯಲ್ಲಿ ಒಂದು ಸಭಾಭವನ, ಮೊನ್ನೆ ಒಂದು ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಕ್ಕೆ ಕೂಡ ನಾನು ಅಲ್ಲಿಗೆ ಹೋಗಿದ್ದೆ. ಫ್ರೀಯಾಗಿ ಕೊಟ್ಟಿದ್ದಾರೆ ಅವರು, ಅವರದ್ದೇ ಹಾಲು ಅಲ್ಲಿ. ಮತ್ತು ಅವರ ಆದರ್ಶ್ ಅವರ ಮಗನ ಹೆಸರಿನಲ್ಲಿ ಕೂಡ ಅವರು ಉದ್ದಿಮೆಯನ್ನು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಕೃಷಿಯನ್ನು ಮಾಡಿಕೊಂಡಿದ್ದಾರೆ. ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಸಾಮಾಜಿಕವಾದ ಬದ್ಧತೆಯಿಂದ ಕೆಲಸ ಮಾಡುವಂತಹ ಒಬ್ಬ ಹಿರಿಯರು ಗೋಪಾಲ್ ಶೆಟ್ಟರು. ಮತ್ತು ಭಾಳ ಪ್ರೀತಿ ಅವರಿಗೆ, ಯಾರಾದರೂ ಕರೆದ್ರೆ ಇಲ್ಲ ಅಂತ ಹೇಳುವಷ್ಟು ದಾಕ್ಷಿಣ್ಯ ಸ್ವಭಾವದವರು. ಹಾಗಾಗಿ ಇವತ್ತು ಬಂದು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ಭಾಳ ಪ್ರೀತಿಯಿಂದ ಸ್ವಾಗತಿಸಿ, ನಮ್ಮ ಜಯರಾಮ್ ಶೇಖರು ಅವರು ಬಂದು, ಮಹೇಶ್ ಮೋಟಾರ್ಸ್ನ ಜಯರಾಮ್ ಶೇಖರು ಅವರು ಅವರಿಗೆ ಶಾಲಿನ ಗೌರವವನ್ನು ಕೊಡಬೇಕು ಅಂತ ನಾನು ವಿನಂತಿಸ್ತೇನೆ.
ಇನ್ನು ಶೋಭಾ ಪೂಂಜಾ ಅವರು ನಮ್ಮ ಜೊತೆ ಇದ್ದಾರೆ. ಶೋಭಕ್ಕ ಯಕ್ಷಗಾನ ಎಲ್ಲಿ ಉಂಟು ಅಲ್ಲಿ ಬಂದು ಅದನ್ನು ಆಸ್ವಾದಿಸುವಂಥ ಗುಣವುಳ್ಳವರು ಮತ್ತು ಎಲ್ಲ ಕಲಾವಿದರನ್ನು ಬಹಳ ಪ್ರೀತಿಯಿಂದ ತಮ್ಮ ಸಹೋದರರಂತೆ ಕಾಣುವಂಥ ಒಂದು ಗುಣ. ಇವತ್ತು ಕೂಡ ಅವರ ಮನೆಯಲ್ಲಿ ನಿರಂತರ ಯಕ್ಷಗಾನದ ಒಂದು ಸೇವೆ ನಡೀತಾ ಇದೆ. ಪೂಂಜರು ಬಹುಶಃ ಕೊನೆಗೆ ಕೊನೆಗೆ ಅವರಿಗೆ ಅವರೊಂದು ರೀತಿಯ ಭವಿಷ್ಯ ತಿಳ್ಕೊಂಡಂತಹ ಒಬ್ಬ ಏನು ಹೇಳೋದು ತಪಸ್ವಿಯಾಗಿ ಅವರಿಗೆ ಗೊತ್ತಾಗಿದೆ ಇನ್ನು ಹೆಚ್ಚು ಕಾಲ ಇಲ್ಲ ಅಂತೇಳಿ. ಆ ಸಮಯಕ್ಕೆ ಅವರು ಇಡೀ ತಮ್ಮ ಮನೆಯಲ್ಲಿ ನಿರಂತರವಾಗಿ ಯಕ್ಷಗಾನ, ಕಾವ್ಯವಾಚನ, ಬೇರೆ ಬೇರೆ ರೀತಿಯ ಅವರ ಬೇರೆ ಬೇರೆ ಇದುಂಟು ಆಲೋಚನೆಗಳು, ಯಕ್ಷಗಾನದಲ್ಲಿ ಹೊಸ ಪ್ರಯೋಗಗಳು ಅದೆಲ್ಲವನ್ನು ಮಾಡಿದ್ದಾರೆ. ಅವರ ಶಿಷ್ಯರು ಈಗ ಅದರಲ್ಲಿ ಪ್ರಬುದ್ಧರಾಗಿದ್ದಾರೆ. ಅವರ ಮಕ್ಕಳಿರ್ಬೋದು, ಅವರ ಶಿಷ್ಯ ದೀವಿತ್ ಪೆರಾಡಿ ಅವರಿದ್ದಾರೆ. ಅವರೆಲ್ಲ ಅವರನ್ನು ಹೇಗೆ ತಯಾರು ಮಾಡಬೇಕು ಅಂತ ಮೊದಲೇ ಅವರಿಗೆ ಗೊತ್ತಿತ್ತು. ಹಾಗಾಗಿ ಆ ಎಲ್ಲ ಕಾರ್ಯಗಳಲ್ಲಿ ಕೂಡ ಧರ್ಮಪತ್ನಿಯಾಗಿ ಸಹಧರ್ಮಿಣಿಯಾಗಿ ಸಹಕಾರ ನೀಡಿದವರು ಶೋಭಾ ಪೂಂಜಾ ಅವರು. ಇವತ್ತು ಅವರ ಮನೆಗೆ ಕಲಾವಿದರು ಯಾರು ಹೋದರೂ ಕೂಡ ಬಹಳ ಪ್ರೀತಿಯಿಂದ ಅವರನ್ನು ಆದರಿಸ್ತಾರೆ. ಪ್ರತಿ ವರ್ಷ ಕೂಡ ಪೂಂಜರ ಹೆಸರಿನಲ್ಲಿ ಒಬ್ಬ ಕಲಾವಿದರಿಗೆ ಸನ್ಮಾನ ಮಾಡ್ತಾರೆ, ಪ್ರಶಸ್ತಿ ಕೊಡ್ತಾರೆ. ಬಹಳ ಸಜ್ಜನಿಕೆಯ ಒಳ್ಳೆಯ ಪ್ರತಿಷ್ಠಿತ ಮನೆತನದ ಗೃಹಿಣಿ ಅವರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇರುವುದು ಕೂಡ ನಮಗೆ ಬಹಳ ಸಂತೋಷ. ಅವರಿಗೆ ನಮ್ಮ ಸುಮಾ ಪ್ರಸಾದ್ ಅವರು, ವೇದಿಕೆಯ ಕಾರ್ಯದರ್ಶಿಯವರು ಬಂದು ಶಾಲಿನ ಗೌರವವನ್ನು ಕೊಡಬೇಕು ಅಂತ ನಾನು ವಿನಂತಿಸ್ತೇನೆ. ಇವತ್ತು ತಾಳಮದ್ದಲೆಯ ಬಳಿಕ, ಈ ಕಾರ್ಯಕ್ರಮದ ಬಳಿಕ ತಾಳಮದ್ದಲೆ ಇದೆ. ಈ ಸಲ ಪೂಂಜರ ಶಿಷ್ಯವರ್ಗ ಸೇರಿಕೊಂಡು ಅಂಬುರುಹ ಯಕ್ಷಸದನ ಎನ್ನುವ ಸಂಸ್ಥೆಯ ಮೂಲಕವಾಗಿ ಹಿರಿಯ ಪ್ರಬುದ್ಧ ಹವ್ಯಾಸಿ ಹಾಗೆ ಮೇಳದ ಕಲಾವಿದರನ್ನು ಸೇರಿಸಿಕೊಂಡು ಬಿನದ ದಾಂಪತ್ಯ ಪೂಂಜರದ್ದೇ ಒಂದು ಕೃತಿಯನ್ನು ಇಲ್ಲಿ ತಾಳಮದ್ದಲೆ ರೂಪದಲ್ಲಿ ಪ್ರಸ್ತುತಪಡಿಸಲಿದ್ದಾರೆ. ಹಿಮ್ಮೇಳದ ಮುಮ್ಮೇಳದ ಎಲ್ಲ ಕಲಾವಿದರು ಬಂದಿದ್ದಾರೆ. ಅವರನ್ನು ಕೂಡ ನಾನು ಯಕ್ಷಾಂಗಣದ ಪರವಾಗಿ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ, ಯಾವಾಗಲೂ ನಮಗೆ ಪ್ರೋತ್ಸಾಹ ಕೊಡ್ತಾ ಇರತಕ್ಕಂತಹ ನಮ್ಮ ಕಲಾಭಿಮಾನಿ ಬಂಧುಗಳು, ಭಗಿನಿಯರು ನೀವಿದ್ದೀರಿ. ಹಾಗೆ ನೇರ ಪ್ರಸಾರದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಕುಟುಂಬದ ಮುಖ ಮೂಲಕ ವೀಕ್ಷಣೆ ಮಾಡ್ತಾ ಇರುವಂತಹ ನಮ್ಮೆಲ್ಲ ವೀಕ್ಷಕರಿಗೆ, ಪತ್ರಕರ್ತ ಬಂಧುಗಳಿಗೆ, ಈ ದೇವಸ್ಥಾನದ ಆಡಳಿತ ವರ್ಗ, ಅರ್ಚಕ ವರ್ಗ ಎಲ್ಲರಿಗೂ ಕೂಡ ಬಹಳ ಪ್ರೀತಿಯ ವಂದನೆಗಳನ್ನು ಮಾಡಿ ಸ್ವಾಗತಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.